ಶ್ರೀ ಕೃಷ್ಣಾಯ ನಮಃ, ಶ್ರೀ ರಾಘವೇಂದ್ರಾಯ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ದುರ್ವಾದಿದ್ವಾಂತರವೇ ವೈಷ್ಣವೇಂದಿವರೇಂದವೇ ಶ್ರೀ ರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಳುವೆ. ನನ್ನ ಪ್ರೀತಿಯ ರಾಯರ ಪಾದಗಳಿಗೆ ನಮಿಸುತ್ತಾ ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ Shree Agamya channelಗೆ ಪ್ರೀತಿಯ ಸ್ವಾಗತ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ರಾಯರ ಅನುಗ್ರಹ ಸದಾಕಾಲ ನಿಮ್ಮೆಲ್ಲರ ಮೇಲೂ ಇರಲಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ನೀರು ನೀರಿನಿಂದಲೇ ಪ್ರತಿಯೊಬ್ಬರ ದಿನಚರಿಯ ಕೆಲಸಗಳು ಪ್ರಾರಂಭವಾಗುವುದು ಅಲ್ವಾ? ಅಂತಹ ಅದ್ಭುತವಾದ ನೀರಿನಿಂದಲೇ ನಿಮ್ಮ ಕಷ್ಟಗಳನ್ನು ಪರಿಹಾರ ಮಾಡ್ಕೊಳ್ಬೋದು, ಹಾಗೆ ನಿಮ್ಮ ಒಂದು ಇಷ್ಟಾರ್ಥದ ಕೋರಿಕೆಯನ್ನು ಸಹ ನೆರವೇರಿಸ್ಕೊಳ್ಬೋದು. ಅದು ಹೇಗೆ ಅಂದರೆ ಸ್ನೇಹಿತರೆ, ಈ ವಿಡಿಯೋವನ್ನು ನೀವು ಸಂಪೂರ್ಣವಾಗಿ ನೋಡಿ. ಯಾಕೆ ಅಂದರೆ ಈ ವಿಡಿಯೋದಲ್ಲಿ ರಾಯರ ಅನುಗ್ರಹ ನಿಮಗೆ ಆಗುತ್ತೆ. ಹಾಗಾಗಿ ಈ ವಿಡಿಯೋವನ್ನು ಎಲ್ಲೂ ಸಹ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ, ಸಂಪೂರ್ಣವಾಗಿ ನೋಡಿ, ಎಲ್ಲವೂ ಸಹ ನಿಮಗೆ ಅರ್ಥವಾಗುತ್ತೆ. ಸ್ನೇಹಿತರೆ, ನಾವೆಲ್ಲರೂ ನಮ್ಮ ರಾಯರನ್ನು ದೃಢವಾಗಿ ನಂಬಿದ್ದೀವಿ ಅಲ್ವಾ? ಪ್ರತಿದಿನ ಪ್ರತಿಕ್ಷಣ ರಾಯರನ್ನು ಸ್ಮರಿಸಿ ಮುಂದಿನ ಕೆಲಸವನ್ನು ಪ್ರಾರಂಭಿಸ್ತೀವಿ. ಅದು ಸಹ ಬೆಳಗ್ಗಿನ ಸೂರ್ಯ ಉದಯವಾಗುವುದಕ್ಕಿಂತ ಮೊದಲು, ಅಂದರೆ ಬ್ರಾಹ್ಮಿ ಮುಹೂರ್ತದಿಂದ ಹಿಡಿದು ರಾತ್ರಿ ಮಲಗುವವರೆಗೂ ರಾಯರನ್ನು ಯಾವುದಾದ್ರೂ ಒಂದು ರೂಪದಲ್ಲಿ ನೆನಪಿಸ್ಕೊಳ್ತಾನೆ ಇರ್ತೀವಿ. ಹಾಗೆ ಅವರ ನಾಮಸ್ಮರಣೆಯನ್ನು ಖಂಡಿತವಾಗ್ಲೂ ದಿನದಲ್ಲಿ ಅದೆಷ್ಟೋ ಬಾರಿ ಮಾಡ್ತಾನೆ ಇರ್ತೀವಿ ಅಲ್ವಾ? ಅಷ್ಟೊಂದು ರಾಯರನ್ನು ನಾವೆಲ್ಲರೂ ಅವಲಂಬಿಸಿದ್ದೇವೆ. ಯಾಕೆ ಅಂದರೆ ನಮ್ಮ ಜೀವನದಲ್ಲಿ ಅದೆಷ್ಟೋ ಬಾರಿ ಎಂತೆಂತಹ ಪರಿಸ್ಥಿತಿಯಲ್ಲೋ ಯಾರ್ಯಾರೋ ನಮ್ಮನ್ನು ಕೈ ಬಿಟ್ಟಿದ್ದಾರೆ, ಅವಮಾನಿಸಿದ್ದಾರೆ, ಅಪವಾದಗಳನ್ನು ನೀಡಿದ್ದಾರೆ, ನೋವು ಕಣ್ಣೀರನ್ನು ತರಿಸಿದ್ದಾರೆ. ಅದೆಲ್ಲವನ್ನ ನಾವು ಯಾರ ಹತ್ರ ಹೇಳ್ಕೋಬೇಕು, ಏನು ಮಾಡಬೇಕು ಅಂತ ಗೊತ್ತಾಗದೇ ಇದ್ದಾಗ ರಾಯರನ್ನು ನಂಬಿ ರಾಯರ ಬಳಿ ಹೇಳಿಕೊಂಡು ಅವರ ಮುಂದೆ ಮಗುವಾಗಿ ಅತ್ತಾಗ ಅವರು ನಮಗೆ ಯಾವುದೋ ಒಂದು ರೂಪದಲ್ಲಿ ಬಂದು ನಮಗೆ ಸಮಾಧಾನ ಮಾಡ್ತಾರೆ. ದುಃಖಿಸಬೇಡ ಮಗು, ನಾನು ನಿಮ್ಮ ಜೊತೆ ಇದ್ದೀನಿ ಎನ್ನುವಂತೆ ಅವರು ನಮ್ಮ ಕಣ್ಣೀರನ್ನು ಒರೆಸುತ್ತಾರೆ. ಹಾಗೆ ಪ್ರತಿಯೊಂದು ರೀತಿಯಲ್ಲೂ ಅಂದಿನಿಂದ ರಾಯರು ನಮ್ಮ ಜೊತೆ ಇದ್ದಾರೆ ಎನ್ನುವ ಅನುಭವವನ್ನು ಅವರು ನಮಗೆ ಕೊಡ್ತಾ ಹೋಗ್ತಾರೆ ಸ್ನೇಹಿತರೆ ಅಲ್ವಾ? ಅಷ್ಟೊಂದು ಕರುಣಾಮಯಿಗಳು ನಾವು ನಂಬಿರುವ ರಾಯರು. ಸ್ನೇಹಿತರೆ, ನೀವು ಎಂತಹ ಪರಿಸ್ಥಿತಿಯಲ್ಲಿ ಇದ್ದರೂ, ಹಾಗೆ ಎಂತಹ ಕೆಟ್ಟ ಸಂದರ್ಭಗಳನ್ನು ಎದುರಿಸ್ತಾ ಇದ್ದರೂ ರಾಯರ ಪಾದ ಹಿಡಿದಿರೋದನ್ನು ಎಂದಿಗೂ ಬಿಡಬೇಡಿ ಸ್ನೇಹಿತರೆ.
ನೀವು ಒಮ್ಮೆ ರಾಯರೇ ಅಂತ ಕೂಗಿ ಕರೆದರೆ ಖಂಡಿತವಾಗ್ಲೂ ನೀವಿರುವ ಸ್ಥಳಕ್ಕೆ ಬಂದು ಅನುಗ್ರಹಿಸುವ ಕರುಣಾಮಯಿಗಳು ಅವರು. ಸ್ನೇಹಿತರೆ, ಅಂತಹ ಅತ್ಯಂತ ದಯಾಳುವಾದ ಕರುಣಾಮಯಿ ರಾಯರನ್ನು ನಂಬಿ ಇದೊಂದು ಕೆಲಸವನ್ನು ಮಾಡಿ ಸ್ನೇಹಿತರೆ. ನಿಮಗೆ ಒಂದು ಒಳ್ಳೆಯ ಕೆಲಸದ ಅವಶ್ಯಕತೆ ಇದೆ ಅಲ್ವಾ? ಆ ಕೆಲಸಕ್ಕಾಗಿ ಪ್ರತಿದಿನ ರಾಯರನ್ನು ಬೇಡ್ಕೊಳ್ತಾ ಇರ್ತೀರ. ಹಾಗೆ ಯಾವುದೋ ಒಂದು ಕಷ್ಟಗಳನ್ನು ಎದುರಿಸ್ತಾ ಇರ್ತೀರ. ಆ ಕಷ್ಟಗಳಿಂದ ಹೊರಗೆ ಬರಬೇಕು ಅಂದರೆ ದುಡ್ಡಿನ ಅವಶ್ಯಕತೆ ಸಾಕಷ್ಟಿರುತ್ತೆ ಅಲ್ವಾ? ಅಂಥವರು ಸಹ ಇದನ್ನು ಮಾಡ್ಕೋಬೋದು. ಹಾಗೆ ಯಾವುದೋ ಒಂದು ಕಾಯಿಲೆಯನ್ನು ಅನುಭವಿಸ್ತಾ ಇರ್ತೀರ. ಆ ಕಾಯಿಲೆ ನಿವಾರಣೆ ಆಗಬೇಕು, ನಾನು ಆರೋಗ್ಯವಾಗಿ ಚೆನ್ನಾಗಿರಬೇಕು, ಒಳ್ಳೆಯ ಜೀವನವನ್ನು ನಡೆಸಬೇಕು, ಅವರೂ ಸಹ ಇದನ್ನು ಮಾಡ್ಕೋಬೋದು. ಹಾಗೆ ವಿದ್ಯಾರ್ಥಿಗಳು ಚೆನ್ನಾಗಿ ಓದಬೇಕು, ಓದಿದ್ದು ನೆನಪಿನಲ್ಲಿ ಉಳಿಬೇಕು, ಹಾಗೆ ಪರೀಕ್ಷೆಗಳಲ್ಲಿ ಒಳ್ಳೆಯ ಅಂಕಗಳನ್ನು ಪಡಿಬೇಕು, ಒಳ್ಳೆಯ ರೀತಿಯಲ್ಲಿ ಉತ್ತೀರ್ಣರಾಗಬೇಕು ಅಂಥವರು ಸಹ ಇದನ್ನು ಮಾಡ್ಕೋಬೋದು. ಹಾಗೆ ಸ್ನೇಹಿತರೆ, ಯಾವುದೇ ಒಂದು ಸಮಸ್ಯೆಗಳಿದ್ರು ಅಥವಾ ಏನೇ ಒಂದು ಇಷ್ಟಾರ್ಥದ ಕೋರಿಕೆಗಳಿದ್ರು ಎಲ್ಲರೂ ಸಹ ಇದನ್ನು ಅನುಸರಿಸ್ಬೋದು ಸ್ನೇಹಿತರೆ. ಅದಕ್ಕಾಗಿ ನಿಮ್ಮ ಮನೆಯಲ್ಲಿಯೇ ನಿಮ್ಮ ಜೊತೆಯೇ ಇರುವ ರಾಯರ ಬಳಿ ನೀರನ್ನು ತುಂಬಿಟ್ಟು ಈ ರೀತಿಯಾಗಿ ಹೇಳಿಕೊಂಡು ಆ ನೀರನ್ನು ಸೇವನೆ ಮಾಡಿದರೆ ಖಂಡಿತವಾಗ್ಲೂ ನೀವು ಅಂದುಕೊಂಡಿದ್ದು ನೆರವೇರುತ್ತೆ ಸ್ನೇಹಿತರೆ. ಅದು ಹೇಗೆ ಅಂದರೆ ಸ್ನೇಹಿತರೆ, ಮೊದಲನೇದಾಗಿ ಬೆಳಕಿನ ಜಾವ ಬೇಗ ಎದ್ದೇಳಬೇಕು ಇದನ್ನು ಮಾಡಬೇಕು ಅಂದರೆ. ಯಾಕೆ ಅಂದರೆ ಐದೂವರೆ ಒಳಗಡೆನೆ ನೀವು ಈ ಒಂದು ಕೆಲಸವನ್ನು ಮಾಡಬೇಕು. ಬೆಳಗ್ಗಿನ ಜಾವ ಮಾಡುವ ಎಲ್ಲ ಕೆಲಸಗಳು ಸ್ನೇಹಿತರೆ ನಮಗೆ ಕೈಗೂಡುತ್ತೆ, ಹಾಗೆ ಅದು ನಮಗೆ ಸಿದ್ಧಿಯನ್ನು ತಂದುಕೊಡುತ್ತೆ ಸ್ನೇಹಿತರೆ. ಇದಕ್ಕಾಗಿ ನೀವು ಏನು ಮಾಡಬೇಕು ಅಂದರೆ, ನಾಳೆ ಗುರುವಾರ ಇದೆ ಅಂದರೆ ಈ ಬುಧವಾರದ ಸಂಜೆಯ ವೇಳೆಯೇ ಕೈಕಾಲು ಮುಖವನ್ನು ತೊಳ್ಕೊಂಡು ದೇವರ ಮುಂದೆ ಎರಡು ದೀಪಗಳನ್ನು ಬೆಳಗಿಸಿ, ಹಾಗೆ ರಾಯರ ಮುಂದೆಯೂ ಸಹ ಎರಡು ದೀಪಗಳನ್ನು ಬೆಳಗಿಸಿ, ನಿಮ್ಮ ಮನೆಯಲ್ಲೇನಾದರೂ ಚಿಕ್ಕದಾದ ತಾಮ್ರದ ತಂಬಿಗೆ ಇದ್ದರೆ ಸ್ನೇಹಿತರೆ, ನಾನು ಫೋಟೋದಲ್ಲೂ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿಯಾದ ತಾಮ್ರದ ತಂಬಿಗೆ ಇರ್ಬೋದು ಅಥವಾ ತಾಮ್ರದ ಲೋಟ ಆಗಿರ್ಬೋದು, ಅದನ್ನು ಚೆನ್ನಾಗಿ ತೊಳೆದು ಅದರಲ್ಲಿ ನೀರನ್ನು ತುಂಬಿ ರಾಯರ ಬಳಿ ಇಡಿ ಸ್ನೇಹಿತರೆ. ಹಾಗೆ ಬೆಳಗ್ಗಿನ ಜಾವ, ಗುರುವಾರ ಬೆಳಗ್ಗಿನ ಜಾವ ಬೇಗ ಎದ್ದು ಸ್ನಾನವನ್ನು ಮಾಡ್ಕೊಳ್ಳಿ. ಅದಕ್ಕೂ ಮೊದಲು ಸ್ನೇಹಿತರೆ, ನಿಮ್ಮ ಮನೆಯ ಕಸವನ್ನು ಗುಡಿಸಿ ಆ ಕಸವನ್ನು ಹೊರಗೆ ಹಾಕುವುದರ ಮೂಲಕ ನಿಮ್ಮ ಮನೆಯ ನಕಾರಾತ್ಮಕ ಶಕ್ತಿಗಳನ್ನು ಹೊರಗೆ ಹಾಕಬೇಕು ಸ್ನೇಹಿತರೆ. ತದನಂತರ ಸ್ನಾನವನ್ನು ಮಾಡಬೇಕು. ಇವಾಗ ನೋಡಿ, ನಾವೆಲ್ಲರೂ ಬೆಳಗ್ಗೆ ಇದ್ದಾಗ ಏನು ಮಾಡ್ತೀವಿ? ಮನೆಯನ್ನೆಲ್ಲ ಚೆನ್ನಾಗಿ ಗುಡಿಸಿ ಒರೆಸಿ ತದನಂತರ ಸ್ನಾನವನ್ನು ಮಾಡಿಕೊಂಡು ದೇವರ ಮನೆಯ ಪೂಜೆಯನ್ನು ಮಾಡಿ ಹಾಗೆ ತಿಂಡಿ ಅಡುಗೆ ಇವೆಲ್ಲವನ್ನ ಕೆಲಸ ಮಾಡ್ತೀವಲ್ವಾ? ಅದೇ ರೀತಿಯಾಗಿ ಸ್ನೇಹಿತರೆ, ಮೊದಲು ನೀವು ನಿಮ್ಮ ಮನೆಯನ್ನು ತುಂಬ ಶುಚಿತ್ವವಾಗಿ ಸ್ವಚ್ಛತೆಯನ್ನು ಮಾಡಿ ತದನಂತರ ಇದನ್ನು ಪಾಲನೆ ಮಾಡಬೇಕು ಸ್ನೇಹಿತರೆ. ಹೆಚ್ಚೇನೂ ಮಾಡಬೇಕಾಗಿಲ್ಲ ಸ್ನೇಹಿತರೆ, ಇಷ್ಟನ್ನು ಮಾತ್ರ ನೀವು ಅನುಸರಿಸಿದರೆ ಸಾಕು. ಗುರುವಾರ ಬೆಳಗ್ಗಿನ ಜಾವ ಬೇಗ ಎದ್ದೇಳಿ ಮನೆಯನ್ನು ಶುಚಿ ಮಾಡ್ಕೊಳ್ಳಿ. ತದನಂತರ ಸ್ನಾನವನ್ನು ಮಾಡಿಕೊಂಡು ರಾಯರ ಬಳಿ ಬಂದು ಕುಳಿತು ಎರಡು ದೀಪಗಳನ್ನು ಬೆಳಗಿಸಿ ತದನಂತರ ನೀರನ್ನು ತಾಮ್ರದ ತಂಬಿಗೆಯಲ್ಲಿ ತುಂಬಿಟ್ಟಿರುವ ನೀರನ್ನು ಕೈಯಲ್ಲಿ ಹಿಡಿದು ಇಪ್ಪತ್ತೊಂದು ಬಾರಿ ಶ್ರೀ ರಾಘವೇಂದ್ರಾಯ ನಮಃ ಅಂತ ರಾಯರ ನಾಮಸ್ಮರಣೆ ಮಾಡಿ ಈ ರೀತಿಯಾಗಿ ಹೇಳ್ಕೊಳ್ಬೇಕು ಸ್ನೇಹಿತರೆ. ನೀವು ನೀರು ತುಂಬಿಟ್ಟಿರುವ ತಾಮ್ರದ ತಂಬಿಗೆಯನ್ನು ಕೈಯಲ್ಲಿ ಹಿಡಿದು ಮೇಲ್ಭಾಗ ನಿಮ್ಮ ಬಲಗೈಯನ್ನು ಮುಚ್ಚಿ ಈ ರೀತಿಯಾಗಿ ಹೇಳ್ಕೊಳ್ಳಿ ಸ್ನೇಹಿತರೆ. ರಾಯರೇ, ನಿಮ್ಮ ಅನುಗ್ರಹದಿಂದ ನನಗೆ ಒಳ್ಳೆಯ ಕೆಲಸ ಸಿಕ್ಕಿದೆ, ಅದಕ್ಕಾಗಿ ಧನ್ಯವಾದಗಳು ರಾಯರೇ. ನಿಮಗೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಈ ಬ್ರಹ್ಮಾಂಡಕ್ಕೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ನಾನು ಇಷ್ಟಪಟ್ಟಿರುವ ಕೆಲಸ ನನಗೆ ಸಿಕ್ಕಿದೆ, ಇದರಿಂದಾಗಿ ನಾನು ತುಂಬ ಸಂತೋಷವಾಗಿದ್ದೀನಿ. ಇದೆಲ್ಲದಕ್ಕೂ ಕಾರಣ ನೀವು ರಾಯರೇ, ಈ ಬ್ರಹ್ಮಾಂಡ ರಾಯರೇ ಅಂತ ನೀವು ರಾಯರಿಗೆ ಧನ್ಯವಾದಗಳನ್ನು ತಿಳಿಸುವುದರ ಮೂಲಕ ಇಡೀ ಬ್ರಹ್ಮಾಂಡಕ್ಕೆ ಕೃತಜ್ಞತೆಗಳನ್ನು ಸಲ್ಲಿಸಬೇಕು ಸ್ನೇಹಿತರೆ. ಕೃತಜ್ಞತೆಗಳನ್ನು ಸಲ್ಲಿಸಿದ ನಂತರ ನೀವು ನಿಮ್ಮ ಕೈಯಲ್ಲಿ ಹಿಡಿದಿರುವ ತಾಮ್ರದ ತಂಬಿಗೆಯಲ್ಲಿರುವ ನೀರನ್ನು ನೀವು ಒಳ್ಳೆಯ ಮನಸ್ಥಿತಿಯಲ್ಲಿದ್ದು ಅದನ್ನು ಸೇವನೆ ಮಾಡಬೇಕು ಸ್ನೇಹಿತರೆ. ಅದು ಹೇಗಂದರೆ, ನನಗೆ ನಾನು ಇಷ್ಟಪಟ್ಟಿರುವ ಒಳ್ಳೆಯ ಕೆಲಸ ಸಿಕ್ಕಿದೆ, ಇದರಿಂದ ನಾನು ನೆಮ್ಮದಿಯಾಗಿದ್ದೀನಿ, ನೆಮ್ಮದಿಯ ಜೀವನವನ್ನು ನಡೆಸ್ತಾ ಇದ್ದೀನಿ, ತುಂಬ ಸಂತೋಷವಾಗಿದ್ದೀನಿ, ಮನೆಯಲ್ಲಿ ಕೆಲಸದಲ್ಲಿ ಎಲ್ಲ ರೀತಿಯಲ್ಲೂ ನನಗೆ ಸಂತೋಷ ನೆಮ್ಮದಿ ಇದೆ ಅಂತ ನಿಮ್ಮ ಮನಸ್ಸಲ್ಲಿ ಈ ರೀತಿಯಾದ ಒಳ್ಳೆಯ ಭಾವನೆಗಳನ್ನು ಹೇಳ್ಕೊಳ್ತಾ ಈ ನೀರನ್ನು ಕುಡಿಬೇಕು ಸ್ನೇಹಿತರೆ. ಯಾಕೆ ಅಂದರೆ ನಾವು ಏನನ್ನು ಹೇಳ್ಕೊತ ಹೇಳ್ಕೊತ ಈ ನೀರನ್ನು ಸೇವನೆ ಮಾಡ್ತೀವೋ ಅದಷ್ಟು ನಮ್ಮ ದೇಹದ ಒಳಗೆ ಹೋದಾಗ ಅದೇ ರೀತಿಯಾದ ಕೆಲಸಗಳನ್ನು ಮಾಡುತ್ತೆ ಸ್ನೇಹಿತರೆ. ಯಾಕೆ ಅಂದರೆ ನಾವು ಒಬ್ಬರಿಗೆ ಒಳ್ಳೆಯದಾಗುತ್ತೆ ಅಂತ ಬಯಸಿದರೆ ಖಂಡಿತವಾಗ್ಲೇ ಅದೇ ನಮಗೆ ಒಳ್ಳೆಯದನ್ನು ತಂದುಕೊಡುತ್ತೆ. ನಾವು ಇನ್ನೊಬ್ಬರಿಗೆ ಕೆಟ್ಟದಾಗಲಿ ಅಂತ ಬಯಸಿದರೆ ಅದೇ ಮತ್ತೆ ನಮಗೆ ಹಿಂದಿರುಗಿ ಕೆಟ್ಟದನ್ನು ಮಾಡುತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮ ಈ ಬೆಳಗ್ಗಿನ ಜಾವದ ಮನಸ್ಥಿತಿ ತುಂಬಾ ಚೆನ್ನಾಗಿರಬೇಕು. ಅಂದರೆ ಸ್ನೇಹಿತರೆ, ನೀವು ಪ್ರತಿದಿನ ಒಂದು ಕೆಲಸಕ್ಕಾಗಿ ಪ್ರಯತ್ನ ಪಡ್ತಾ ಇದ್ದೀರಾ, ಆದರೂ ಸಹ ಆ ಕೆಲಸ ನಿಮಗೆ ಸಿಕ್ಕಿರೋದಿಲ್ಲ. ಅದಕ್ಕಾಗಿ ನೀವು ರಾಯರ ಬಳಿ ಈ ನೀರಿನ ಪರಿಹಾರವನ್ನು ಮಾಡಿಕೊಳ್ಳುವಾಗ ನನಗೆ ಒಂದು ಒಳ್ಳೆಯ ಕೆಲಸ ಬೇಕು, ಕೆಲಸ ಸಿಗಬೇಕು, ನನಗೆ ಇನ್ನೂ ಸಹ ಕೆಲಸ ಸಿಕ್ಕಿಲ್ಲ ಈ ರೀತಿಯಾಗಿ ಹೇಳಿಕೊಂಡು ಈ ನೀರನ್ನು ನೀವು ಕುಡಿಬಾರ್ದು. ಅದರ ಬದಲಾಗಿ ನನಗೆ ರಾಯರ ಅನುಗ್ರಹದಿಂದ ನಾನು ಅಂದುಕೊಂಡಿರುವ, ನಾನು ಇಷ್ಟಪಟ್ಟಿರುವ ಒಳ್ಳೆಯ ಕೆಲಸ ಸಿಕ್ಕಿದೆ, ಅದಕ್ಕಾಗಿ ನಾನು ರಾಯರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ, ಈ ಇಡೀ ಬ್ರಹ್ಮಾಂಡಕ್ಕೆ ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಅಂತ ಆ ರೀತಿಯಾದ ಸಕಾರಾತ್ಮಕವಾದ ಮಾತುಗಳನ್ನು ಹೇಳಿ ನಿಮ್ಮ ಕೈಯಲ್ಲಿ ಇರುವ ತಾಮ್ರದ ತಂಬಿಗೆಯಲ್ಲಿರುವ ನೀರನ್ನು ನೀವು ಕುಡಿಬೇಕು. ಸ್ನೇಹಿತರೆ, ಇಪ್ಪತ್ತೊಂದು ದಿನಗಳ ಕಾಲ ಈ ರೀತಿಯಾಗಿ ಒಂದೇ ಕೋರಿಕೆಯನ್ನು ಇಟ್ಕೊಂಡು ನೀವು ಈ ನೀರನ್ನು ಸೇವನೆ ಮಾಡಬೇಕು. ನಾನು ಅಂದ್ಕೊಂಡಿರೋ ಒಳ್ಳೆ ಕೆಲಸ ಸಿಕ್ಕಿದೆ, ಆ ಕೆಲಸದಿಂದ ನಾನು ಸಂತೋಷವಾಗಿದ್ದೀನಿ, ನೆಮ್ಮದಿಯಾಗಿ ಜೀವನ ನಡೆಸ್ತಾ ಇದ್ದೀನಿ, ಅದಕ್ಕಾಗಿ ನಾನು ರಾಯರಿಗೆ ಕೃತಜ್ಞತೆಗಳನ್ನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ, ಈ ಬ್ರಹ್ಮಾಂಡಕ್ಕೆ ಧನ್ಯವಾದಗಳನ್ನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಅಂತ ಹೇಳಿ ಆ ನೀರನ್ನು ನೀವು ಸೇವನೆ ಮಾಡಬೇಕು.
ಅದೇ ರೀತಿ ಸ್ನೇಹಿತರೆ, ನೀವು ಯಾರದೋ ಬಳಿ ಸಾಲದ ರೂಪದಲ್ಲಿ ದುಡ್ಡನ್ನು ತೆಗೆದುಕೊಂಡಿದ್ದೀರಾ, ಅದಕ್ಕೆ ಬಡ್ಡಿ ಮೇಲೆ ಬಡ್ಡಿ ಕಟ್ಟಿ ಕಟ್ಟಿ ಸಾಕಾಗಿದೆ. ಅದಕ್ಕೂ ಸಹ ನೀವು ಈ ರೀತಿಯಾಗಿ ಪರಿಹಾರವನ್ನು ಮಾಡ್ಕೊಳ್ಬೋದು. ತಾಮ್ರದ ತಂಬಿಗೆಯಲ್ಲಿರುವ ನೀರನ್ನು ಕೈಯಲ್ಲಿ ಹಿಡಿದುಕೊಂಡು, ನಾನು ಮಾಡ್ತಾ ಇರೋ ಕೆಲಸದಲ್ಲಿ ನನಗೆ ಸಾಕಷ್ಟು ಅಭಿವೃದ್ಧಿಯಾಗಿದೆ, ಇದರಿಂದ ನಾನು ಸಾಕಷ್ಟು ಸಾಲದ ದುಡ್ಡನ್ನು ತೀರಿಸಿದ್ದೀನಿ, ನಾನು ಸಾಲದಿಂದ ಋಣಮುಕ್ತರಾಗಿದ್ದೀನಿ, ಈ ರೀತಿಯಾಗಿ ಹೇಳಿಕೊಂಡು ಇಂತಹ ಸಕಾರಾತ್ಮಕವಾದ ಮಾತುಗಳನ್ನು ಆ ನೀರಿನಲ್ಲಿ ತುಂಬಿ ಆ ನೀರನ್ನು ನೀವು ಕುಡಿಬೇಕು. ನೀವು ಯಾರಿಗೆ ಸಾಲದ ರೂಪದಲ್ಲಿ ಇನ್ನೂ ದುಡ್ಡನ್ನು ತೀರಿಸಿಲ್ವೋ ಈ ಇಪ್ಪತ್ತೊಂದು ದಿನಗಳ ಕಾಲ ಈ ರೀತಿಯಾಗಿ ಹೇಳಿಕೊಂಡು ಮಾಡೋದ್ರಿಂದ ಖಂಡಿತವಾಗ್ಲೂ ಯಾವುದಾದ್ರೂ ಒಂದು ರೂಪದಲ್ಲಿ ಯಾವುದಾದ್ರೂ ಒಂದು ಮಾರ್ಗದ ಮೂಲಕ ನೀವು ಸಾಲದ ದುಡ್ಡನ್ನು ತೀರ್ಸೋಕ್ಕೆ ರಾಯರು ದಾರಿ ತೋರಿಸ್ತಾರೆ. ಅಂತಹ ಒಳ್ಳೆಯ ಅವಕಾಶಗಳು ನಿಮಗೆ ಸಿಗ್ತವೆ ಸ್ನೇಹಿತರೆ. ಇದೇ ರೀತಿಯಾಗಿ ನಿಮ್ಮ ಮನಸ್ಸಲ್ಲಿ ಯಾವೊಂದು ಕೋರಿಕೆ ಇದೆ ಅದು ಈಗಾಗಲೇ ನೆರವೇರಿದೆ. ಅದಕ್ಕಾಗಿ ನಾನು ರಾಯರಿಗೆ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ನಾವು ಜೀವಿಸುವ ಈ ಬ್ರಹ್ಮಾಂಡಕ್ಕೆ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ ಅಂತ ಹೇಳಿ ನೀವು ಈ ನೀರನ್ನು ನೀವು ಇಪ್ಪತ್ತೊಂದು ದಿನಗಳ ಕಾಲ ಸೇವನೆ ಮಾಡಿ ಸ್ನೇಹಿತರೆ. ಖಂಡಿತವಾಗ್ಲೂ ನೀವು ಏನನ್ನ ಅಂದುಕೊಂಡು ಈ ನೀರನ್ನು ಸೇವನೆ ಮಾಡ್ತೀರೋ ಅದೇ ನಿಮಗೆ ಒಳ್ಳೆಯ ಫಲವನ್ನು ನೀಡುತ್ತೆ. ನೀವು ಅಂದುಕೊಂಡಿದ್ದನ್ನು ಪಡಿತೀರ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ನೀವು ರಾಯರಲ್ಲಿ ನಂಬಿಕೆ ಇಟ್ಟು ರಾಯರ ಬಳಿ ಇದನ್ನು ಅನುಸರಿಸುವಾಗ ನಿಮ್ಮ ಮಾತು, ಮನಸ್ಸು, ಮನಸ್ಥಿತಿ ಹಾಗೆ ಒಳ್ಳೆಯ ಆಲೋಚನೆಗಳಿಂದ ಹೇಳುವ ಕೆಲವೊಂದು ಶಬ್ದಗಳು ನಿಮ್ಮ ಜೀವನದಲ್ಲಿ ಒಳ್ಳೆಯ ಬದಲಾವಣೆಗಳನ್ನು ತಂದುಕೊಡುತ್ತೆ ಸ್ನೇಹಿತರೆ. ಖಂಡಿತವಾಗ್ಲೂ ಈ ಮಾತು ಸತ್ಯ ಸ್ನೇಹಿತರೆ. ಇವಾಗ ನೋಡಿ, ನನಗೆ ತುಂಬ ಕಷ್ಟ ಇದೆ, ತುಂಬ ಕಷ್ಟ ಇದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಆ ಕಷ್ಟಗಳನ್ನೇ ನೀವು ಚಿಂತೆ ಮಾಡ್ಕೊತ ಹೋದರೆ ಕಷ್ಟಗಳು ಪರಿಹಾರ ಆಗಲ್ಲ ಸ್ನೇಹಿತರೆ. ನಾನು ಒಳ್ಳೆಯ ರೀತಿಯಲ್ಲಿ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಇದ್ದೀನಿ, ನನ್ನ ಕಷ್ಟಗಳು ದಿನ ದಿನ ಪ್ರತಿಯೊಂದು ರೀತಿಯಲ್ಲೂ ಪರಿಹಾರ ಆಗ್ತಾ ಇದೆ, ರಾಯರ ಅನುಗ್ರಹ ಸದಾ ಕಾಲ ನಮ್ಮ ಮೇಲಿದೆ, ಹಾಗಾಗಿ ನಾನು ಅಂದ್ಕೊಂಡಿರೋ ಕೆಲಸ ನೆರವೇರ್ತಾ ಇದೆ, ನನ್ನ ಕಷ್ಟಗಳು ಪರಿಹಾರ ಆಗ್ತಾ ಇದೆ, ಎಲ್ಲ ರೀತಿಯಲ್ಲೂ ನಾನು ಸಂತೋಷವಾಗಿದ್ದೀನಿ ಅಂತ ನೀವು ಪ್ರತಿದಿನ ಇದನ್ನೇ ಪಠಿಸಿ. ಇದೇ ಒಂದು ಮಂತ್ರವಾಗಲಿ ಸ್ನೇಹಿತರೆ, ಅದೇ ನಿಮ್ಮ ಜೀವನದಲ್ಲಿ ಆಗತ್ತೆ. ಹಾಗಾಗಿ ನಾವು ಏನನ್ನ ಪ್ರತಿದಿನ ನುಡಿತೀವೋ ಅದೇ ನಮ್ಮ ಜೀವನದಲ್ಲಿ ಆಗ್ತಾ ಹೋಗುತ್ತೆ. ನಮ್ಮ ಜೀವನದಲ್ಲಿ ಒಳ್ಳೇದಾಗ್ತಾ ಇದೆ, ಒಳ್ಳೇದಾಗ್ತಾ ಇದೆ, ಯಾವುದೋ ಒಂದು ರೂಪದಲ್ಲಿ ನಮಗೆ ಒಳ್ಳೇದಾಗ್ತಾ ಇದೆ, ನಾವು ಒಳ್ಳೆಯ ಜೀವನವನ್ನು ನಡೆಸ್ತಾ ಇದ್ದೀವಿ ಅಂತ ನಾವು ಅದನ್ನೇ ಹೇಳ್ಕೊತ ಹೋದರೆ ಅದೇ ನಮ್ಮ ಜೀವನದಲ್ಲಿ ನಡೆಯುತ್ತೆ. ಇಲ್ಲ, ನಮ್ಗೆ ಯಾಕೋ ತುಂಬ ಕಷ್ಟ ಆಗ್ತಾ ಇದೆ, ಕಷ್ಟಗಳನ್ನು ಎದುರಿಸ್ತಾ ಇದ್ದೀವಿ, ಕೆಲಸ ಇಲ್ಲ, ಮನೆಯಲ್ಲಿ ಕಿರಿಕಿರಿಗಳು, ಜಗಳಗಳು, ನೋವು, ದುಃಖಗಳೇ ನಮ್ಮನ್ನು ಕಾಡ್ತಾ ಇದೆ ಅಂತ ಅದೇ ನಾವು ಪ್ರತಿದಿನ ಹೇಳ್ಕೊತ ಹೋದರೆ ಮತ್ತೆ ಮತ್ತೆ ಅದೇ ನೋವು ದುಃಖಗಳೇ ನಿಮ್ಮನ್ನು ಆವರಿಸ್ತಾ ಹೋಗುತ್ತೆ. ಯಾವೊಂದು ರೀತಿಯಲ್ಲೂ ಬೆಳೆಯೋದಕ್ಕೆ ನಿಮ್ಮನ್ನು ಬಿಡೋದೇ ಇಲ್ಲ ಸ್ನೇಹಿತರೆ. ಹಾಗಾಗಿ ನೀವು ನಿಮ್ಮ ದೃಢ ವಿಶ್ವಾಸದಿಂದ, ಆತ್ಮವಿಶ್ವಾಸದಿಂದ ಗಟ್ಟಿಯಾಗಿದ್ದರೆ ಬಂದಿರುವ ಬರುವ ಕಷ್ಟಗಳನ್ನೆಲ್ಲ ಧೈರ್ಯವಾಗಿ ಎದುರಿಸ್ತೀರ.
ಅದರಿಂದ ಹೊರಗಡೆ ಬರ್ತೀರಾ ಸ್ನೇಹಿತರೆ. ಅದಕ್ಕಾಗಿಯೇ ನಿಮ್ಮ ಜೊತೆ ರಾಯರಿದ್ದಾರೆ, ಧೈರ್ಯವಾಗಿರಿ. ಎಲ್ಲ ರೀತಿಯಲ್ಲೂ ನಿಮಗೆ ರಾಯರೇ ನಿಮ್ಮ ಜೊತೆ ಇದ್ದು ಒಳಿತನ್ನು ಮಾಡ್ತಾರೆ ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇನ್ನೂ ಕೆಲವೊಬ್ಬರು ಕೇಳ್ಬೋದು, ನಮಗೆ ಬೆಳಗ್ಗಿನ ಜಾವ ಬೇಗ ಎದ್ದು ಸ್ನಾನವನ್ನು ಮಾಡಲಿಕ್ಕೆ ಆಗೋದಿಲ್ಲ, ನಮಗೆ ಆರೋಗ್ಯದ ಸಮಸ್ಯೆ ಇದೆ, ಹಾಗಾಗಿ ಬರೀ ಕೈಕಾಲು ಮುಖವನ್ನು ತೊಳ್ಕೊಂಡು ನಾವು ಸಹ ಈ ಪರಿಹಾರವನ್ನು ಮಾಡ್ಕೋಬೋದಾ, ಇಪ್ಪತ್ತೊಂದು ದಿನಗಳ ಕಾಲ ಈ ರೀತಿಯಾಗಿ ಪಾಲನೆ ಮಾಡ್ಬೋದಾ ಅಂತ ಕೇಳೋದಾದರೆ ಖಂಡಿತವಾಗ್ಲೂ ಮಾಡ್ಬೋದು ಸ್ನೇಹಿತರೆ. ನೀವು ಗುರುವಾರದಂದು ಬೆಳಗ್ಗಿನ ಜಾವ ಬೇಗ ಎದ್ದಾಗ ನಿಮ್ಮ ಮನೆಯನ್ನು ಮೊದಲು ಶುಚಿ ಮಾಡ್ಕೊಳ್ಳಿ. ತದನಂತರ ಕೈಕಾಲು ಮುಖವನ್ನು ತೊಳ್ಕೊಂಡು ರಾಯರ ಮುಂದೆ ಬಂದು ಕುಳಿತು ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಆದರೆ ನೀವು ಎರಡು ದೀಪಗಳನ್ನು ಬೆಳಗಿಸಬೇಡಿ ಸ್ನೇಹಿತರೆ, ಯಾಕೆ ಅಂದರೆ ನೀವು ಇನ್ನೂ ಸಹ ಸ್ನಾನವನ್ನು ಮಾಡಿರೋದಿಲ್ಲ. ಅದಕ್ಕಾಗಿ ಬರೀ ಪ್ರಾರ್ಥನೆಯನ್ನು ಮಾಡಿಕೊಂಡು ತದನಂತರ ನೀವು ತುಂಬಿಟ್ಟಿರುವ ತಾಮ್ರದ ತಂಬಿಗೆಯಲ್ಲಿ ತುಂಬಿಟ್ಟಿರುವ ನೀರನ್ನು ನಿಮಗೆ ಯಾವ ಕೆಲಸ ಆಗಬೇಕೋ ಅದು ಈಗಾಗಲೇ ಆಗಿದೆ ಅನ್ನುವ ರೀತಿಯಲ್ಲಿ ಹೇಳಿಕೊಂಡು ಆ ನೀರನ್ನು ಸೇವನೆ ಮಾಡಿ ಸ್ನೇಹಿತರೆ. ಖಂಡಿತವಾಗ್ಲೂ ಆಗಲೂ ಸಹ ಇದು ಒಳ್ಳೆಯ ಫಲವನ್ನು ಕೊಡುತ್ತೆ. ನಿಮ್ಮ ನಿಮ್ಮ ಅನುಕೂಲಕ್ಕೆ ಬಿಟ್ಟಿರುವುದು ಸ್ನೇಹಿತರೆ. ಇದು ನೀರಿಗೆ ಅದ್ಭುತವಾದ ಶಕ್ತಿ ಇದೆ ಸ್ನೇಹಿತರೆ. ನೀರು ಶಕ್ತಿಯುತವಾದ ಕೆಲಸಗಳನ್ನು ಮಾಡುತ್ತೆ. ಇವಾಗ ನೋಡಿ, ನಾವು ದೇವಸ್ಥಾನಕ್ಕೆ ಹೋದಾಗ ನೀರನ್ನು ತೀರ್ಥದ ರೂಪದಲ್ಲಿ ಸ್ವೀಕರಿಸ್ತೀವಿ ಅಲ್ವಾ? ಮೊದಲಿಗೆ ಅದು ನೀರಾಗಿತ್ತು, ಆದರೆ ಅಲ್ಲಿ ದೇವರಿಗೆ ಅಭಿಷೇಕ ಮಾಡಿ ದೇವರ ಮಂತ್ರಗಳನ್ನು ಪಠಿಸಿ ಅಭಿಮಂತ್ರಿಸಿ ನಮಗೆ ತೀರ್ಥದ ರೂಪದಲ್ಲಿ ಕೊಡ್ತಾರೆ. ಯಾಕೆ? ನಮ್ಮಲ್ಲಿರುವ ರೋಗ ರುಜಿನಗಳು, ಕಷ್ಟ, ನೋವು, ದುಃಖಗಳು ಪರಿಹಾರವಾಗಲಿಕ್ಕೆ ಆ ನೀರನ್ನು ನಾವು ಸೇವನೆ ಮಾಡುವಾಗ ತೀರ್ಥದ ರೂಪದಲ್ಲಿ ಸೇವನೆ ಮಾಡಿ ದೇವರಿಗೆ ನಮಸ್ಕರಿಸ್ತೀವಲ್ವಾ? ಹಾಗಾಗಿ ಮೊದಲಿಗೆ ಅದು ನೀರಾಗಿತ್ತು, ತದನಂತರ ದೇವರ ಮಂತ್ರದಿಂದ, ದೇವರ ಮಹಿಮೆಯಿಂದ, ದೇವರ ಅಭಿಷೇಕದಿಂದ ತೀರ್ಥವಾಯಿತು. ಅದೇ ರೀತಿ ಹಿಂದೆಲ್ಲ ಸ್ನೇಹಿತರೆ, ಋಷಿಮುನಿಗಳು, ಗುರುಗಳು ಸದಾ ತಮ್ಮ ಕಮಂಡಲದಲ್ಲಿ ನೀರನ್ನು ಇಟ್ಕೊತಾ ಇದ್ರು. ಯಾಕೆ ಅಂದರೆ ತಮ್ಮಲ್ಲಿ ವಿದ್ಯೆಯನ್ನು ಕಲಿಯಲು ಬರುವ ವಿದ್ಯಾರ್ಥಿಗಳಿಗೆ ನೀರಿನ ಮೂಲಕ ಸಂಕಲ್ಪವನ್ನು ಮಾಡಿಸ್ತಾ ಇದ್ರು. ಹಾಗೆ ಗುರುವಿನ ವಿದ್ಯೆಯನ್ನು ಒಬ್ಬ ಶಿಷ್ಯನಿಗೆ ಧಾರೆ ಎರೆಯುವಾಗಲೂ ಸಹ ನೀರಿನ ಮೂಲಕವೇ ಧಾರೆ ಎರಿತಾ ಇದ್ರು ಸ್ನೇಹಿತರೆ. ಅದೇ ರೀತಿ ಯಾರಾದರೂ ಗುರುಗಳಿಗೆ ಕೋಪ ಬರುವಂತೆ ಮಾಡಿದಾಗ, ತೊಂದರೆಗಳನ್ನು ನೀಡಿದಾಗ ಗುರುಗಳು ಆ ನೀರನ್ನು ಮಂತ್ರಗಳಿಂದ ಪಠಿಸಿ ಅಭಿಮಂತ್ರಿಸಿ ಆ ನೀರಿನಿಂದಲೇ ಶಾಪವನ್ನು ಸಹ ನೀಡ್ತಾ ಇದ್ರು ಸ್ನೇಹಿತರೆ. ಅಷ್ಟೊಂದು ಶಕ್ತಿ ಇದೆ ನೀರಿಗೆ. ಕೆಲವೊಮ್ಮೆ ಒಂದು ಹನಿ ನೀರು ಸಹ ಒಂದು ಜೀವವನ್ನು ಉಳಿಸುತ್ತೆ. ಅದೇ ನೀರನ್ನು ನಾವು ಪ್ರೀತಿಯಿಂದ ಒಳ್ಳೆಯ ಮಾತುಗಳನ್ನು ಹೇಳಿ ಸ್ವೀಕರಿಸಿದಾಗ ಅಷ್ಟೇ ಚೆನ್ನಾಗಿ ನಮ್ಮ ಕೆಲಸಗಳನ್ನು ಸಹ ನೆರವೇರಿಸಿಕೊಡುತ್ತೆ ಸ್ನೇಹಿತರೆ. ಸರಳವಾಗಿಯೇ ಮಾಡ್ಬೋದು ಸ್ನೇಹಿತರೆ. ಅಂದರೆ ಬೆಳಗ್ಗೆ ಪೂಜೆ ಮಾಡಬೇಕು, ನೈವೇದ್ಯ ಇಡಬೇಕು, ಆ ರೀತಿ ಏನೂ ಇಲ್ಲ ಸ್ನೇಹಿತರೆ. ಆದರೆ ಇದನ್ನು ಅನುಸರಿಸುವಾಗ ಬೆಳಗ್ಗಿನ ಜಾವ ಬೇಗ ಎದ್ದೇಳಬೇಕು ಅಷ್ಟೇ. ಯಾಕೆ ಅಂದರೆ ಬೆಳಗ್ಗಿನ ಜಾವ ಬೇಗ ಎದ್ದಾಗ ಈ ವಾತಾವರಣ, ಪ್ರಕೃತಿ ತುಂಬ ಶಾಂತಿಯುತವಾಗಿರುತ್ತೆ. ಹಾಗೆ ನಾವು ನಮ್ಮ ಮನೆಯೂ ಸಹ ತುಂಬಾ ಶಾಂತಿಯುತವಾಗಿರುತ್ತೆ. ಯಾವುದೇ ಒಂದು ರೀತಿಯಲ್ಲೂ ಗಲಾಟೆಗಳಿರೋದಿಲ್ಲ. ಅದಕ್ಕಾಗಿ ಇದನ್ನು ಬೆಳಗ್ಗಿನ ಜಾವ ಆದಷ್ಟು ಮಾಡಿದರೆ ಒಳ್ಳೆಯದು ಸ್ನೇಹಿತರೆ. ನಾವು ನಂಬಿರುವ ಗುರುರಾಯರ ಮೂಲಕ, ಅಂದರೆ ನಾವು ಯಾವುದೇ ಒಂದು ಗುರಿಯನ್ನು ತಲುಪಬೇಕಾದ್ರೆ ಅಥವಾ ನಾವು ಯಾವುದೇ ಒಂದು ಸಮಸ್ಯೆಗಳಿಂದ ಹೊರಗೆ ಬರಬೇಕಾದ್ರೆ ಗುರು ಮಾರ್ಗದರ್ಶನ ತುಂಬಾ ಮುಖ್ಯವಾಗಿರುತ್ತೆ ಅಲ್ವಾ? ಹಾಗಾಗಿ ಗುರುರಾಯರ ಮಾರ್ಗದರ್ಶನದಂತೆ ಗುರುವಾರದಂದು ಈ ನೀರಿನ ಮುಖಾಂತರ ನಮ್ಮ ಕಷ್ಟಗಳನ್ನು ಸಹ ಪರಿಹಾರ ಮಾಡ್ಕೋಬೋದು. ಅದೇ ರೀತಿ ನಮ್ಮ ಇಷ್ಟಾರ್ಥಗಳನ್ನು ಸಹ ನೆರವೇರಿಸ್ಕೊಳ್ಬೋದು ಸ್ನೇಹಿತರೆ. ತಪ್ಪದೆ ಸ್ನೇಹಿತರೆ, ಇಪ್ಪತ್ತೊಂದು ದಿನಗಳ ಕಾಲ ಈ ನೀರಿನ ಪರಿಹಾರವನ್ನು ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ನಿಮ್ಮ ಕಷ್ಟ ಏನೇ ಇದ್ದರೂ ಅದಕ್ಕೆ ಪರಿಹಾರದ ದಾರಿ ಸಿಗುತ್ತೆ. ಹಾಗೆ ನಿಮ್ಮ ಇಷ್ಟಾರ್ಥ ಏನೇ ಇದ್ದರೂ ನೆರವೇರುತ್ತೆ ಸ್ನೇಹಿತರೆ. ನಿಮ್ಮಲ್ಲಿ ದೃಢ ವಿಶ್ವಾಸದಿಂದ, ದೃಢ ನಂಬಿಕೆಯಿಂದ ಇದು ಮಾಡಿದರೆ ನನಗೆ ಒಳ್ಳೇದು ಆಗೇ ಆಗುತ್ತೆ ಅಂತ ನಂಬಿಕೆಯನ್ನು ಇಟ್ಟು ಇದನ್ನು ಮಾಡಿ, ಖಂಡಿತವಾಗ್ಲೂ ನಿಮಗೆ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಿಮಗೆ ಏನು ಬೇಕು, ನಿಮಗೆ ಏನು ಆಗಬೇಕಾಗಿತ್ತು, ನೀವು ಯಾವ ಕೆಲಸವನ್ನು ಪಡೆದುಕೊಳ್ಬೇಕಾಗಿತ್ತು, ಹಾಗೆ ನೀವು ಯಾವುದನ್ನು ಗಳಿಸಬೇಕಾಗಿತ್ತು, ಅದೇ ರೀತಿ ಯಾವೊಂದು ಸಮಸ್ಯೆಗಳಿಂದ ನೀವು ಹೊರಗೆ ಬರಬೇಕಾಗಿತ್ತು, ಹಾಗೆ ಯಾವುದನ್ನು ನೀವು ಪಡಿಬೇಕಾಗಿತ್ತು, ಅದೆಲ್ಲವೂ ಸಹ ನಿಮ್ಮ ಮನಸ್ಸಿಗೆ ಚೆನ್ನಾಗೇ ಗೊತ್ತಿರುತ್ತೆ ಅಲ್ವಾ? ಅದೇ ಮನಸ್ಸಿನ ಮಾತುಗಳನ್ನು ನೀವು ರಾಯರ ಮೂಲಕ ಈ ನೀರನ್ನು ಕೈಯಲ್ಲಿ ಹಿಡಿದು ನಿಮ್ಮ ಒಂದು ಸಕಾರಾತ್ಮಕವಾದ ಮಾತುಗಳನ್ನು, ನಿಮ್ಮ ಒಂದು ಸಕಾರಾತ್ಮಕವಾದ ಆಲೋಚನೆಗಳನ್ನು ಈ ನೀರಿನಲ್ಲಿ ತುಂಬಿಸಿ ಅದನ್ನು ನೀವು ಸೇವನೆ ಮಾಡಿದಾಗ ಅದೇ ನಿಮ್ಮ ಜೀವನದಲ್ಲಿ ನೆರವೇರುತ್ತಾ ಹೋಗುತ್ತೆ ಸ್ನೇಹಿತರೆ. ಇದೊಂದು ಪರಿಹಾರವನ್ನು ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಇದರಿಂದ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಪ್ರತಿಯೊಬ್ಬರಿಗೂ ಒಳ್ಳೆಯದಾಗಲಿ ಅಂತ ಆಶಿಸ್ತಾ ಮತ್ತೊಮ್ಮೆ ಎಲ್ಲರ ಮೇಲೂ ರಾಯರ ಅನುಗ್ರಹ ಸದಾ ಕಾಲ ಇರಲಿ ಅಂತ ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು.